ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ನನ್ನ ತಂಗಿ ಮನೆಗೆ ಹೋಗಿದ್ದೆ ಮುದ್ದಿಗನಹಳ್ಳಿಗೆ. ನನ್ನ ತಂಗಿ ರಜೆ ಅಲ್ವ ಇವತ್ತು ಭಾನುವಾರ, ಅದಕ್ಕೆ ಬಾರಕ್ಕ ದೊಡ್ಡಬಳ್ಳಾಪುರಕ್ಕೆ ಹೋಗಿ ಬರೋಣ ಅಂತ ಕರ್ಕೊಂಡು ಹೋದ್ಲು. ಹೂವು ತಗೊಂಬರೋಣ ಅಂತ ಹೋಗ್ತಾಯಿದ್ದೀವಿ ದೊಡ್ಡಬಳ್ಳಾಪುರಕ್ಕೆ ಬಸ್ಸಲ್ಲಿ. ಅವಳು ಆ ಕಡೆ ಸೀಟಲ್ಲಿ ಕೂತ್ಕೊಂಡು ಅವ್ರು ಯಾರ ಜೊತೆನೋ ಮಾತಾಡ್ತಾಯಿದ್ಲು, ನಾನು ಈ ಕಡೆ ಕೂತ್ಕೊಂಡಿದ್ದೀನಿ. ಆಮೇಲೆ ಮಳೆ ಬರೋ ಇದು ಮಳೆ ಬರೋ ಟೈಮ್ ಅವಲೇನೆ ಸಂಜೆ ನಾಲ್ಕು ಮೂರುವರೆ ಆಗಿತ್ತು ನಾವು ಬಸ್ ಹತ್ತಿದಾಗ. ಹಾಗಾಗಿ ಅಲ್ಲಿಗೆ ಒಂದು ಅವರ್ಗೆ ಹೋಗ್ತೀವಕ್ಕ ಅಂತ ಹೇಳಿದ್ಲು. ಈಗ ನೋಡಿ ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟಿಗೆ ಬಂದು ದೊಡ್ಡಬಳ್ಳಾಪುರ ಮಾರ್ಕೆಟ್ ಇದು. ನಾನು ಫಸ್ಟ್ ಟೈಮು ದೊಡ್ಡಬಳ್ಳಾಪುರ ಮಾರ್ಕೆಟ್ ನೋಡಿರೋದು, ಯಾಕಂದರೆ ನಾವು ದೊಡ್ಡಬಳ್ಳಾಪುರ ನೋಡೇ ಇರಲಿಲ್ಲ ಜಾಸ್ತಿ. ಇವತ್ತೇ ನಾನು ದೊಡ್ಡಬಳ್ಳಾಪುರ ನೋಡಿದ್ದು ಮತ್ತು ಮಾರ್ಕೆಟ್ ನೋಡಿದ್ದು. ಮಾರ್ಕೆಟ್ ಅಷ್ಟೇ ನೋಡಿ ಹೋದ್ವಿ. ಮಾರ್ಕೆಟ್ಗೆ ಹೂವು ತರೋಣ ಅಂತ ನನ್ನ ತಂಗಿ ಕರ್ಕೊಂಡು ಹೋಗ್ತಾವಳೆ. ಆ ಕಡೆ ಈ ಕಡೆ ಹೂವು ಎಲ್ಲ ಎಷ್ಟು ಚೆನ್ನಾಗಿ ಕಟ್ಟಿರ್ತಾರೆ ಮಾರ್ಕೆಟಲ್ಲಿ ಅಂದರೆ ದೊಡ್ಡಬಳ್ಳಾಪುರದಲ್ಲಿ ಚೆನ್ನಾಗಿರ್ತಾವೆ ಹೂವು ಎಲ್ಲ. ಏಕ ಹಂಗೆ ನೋಡ್ಕೊಂಡು ಹೋದ್ವಿ. ನಾನು ನನ್ನ ತಂಗಿ ಇಬ್ಬರು ಹೋಗ್ತಾ ಇದ್ವಿ. ನಾನು ಸುತ್ತಲೂ ಎಲ್ಲ ಹಂಗೆ ವಿಡಿಯೋ ಮಾಡ್ಕೊತಿದ್ದೆ. ನನಗೆ ಒಂಥರ ಭಯ ಭಯ ಆಯಿತು. ಏನಪ್ಪ ಅಂದರೆ ನಾನು ಎಲ್ಲೂ ಹೊರ್ಗಡೆ ಹೋದಾಗ ಜಾಸ್ತಿ ಮುಖಗಳೆಲ್ಲ ತೋರಿಸ್ಕೊಂಡು ವಿಡಿಯೋ ಮಾಡಲ್ಲ. ಈಗ ಒಬ್ಬೊಬ್ಬರು ಮನ್ಸುಗಳು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಒಬ್ಬೊಬ್ಬರು ಮನಸ್ಸು ಒಂದೊಂದು ಥರ. ಇವಾಗ ಒಬ್ಬೊಬ್ಬರು ವಿಡಿಯೋಗಳು ಮುಂದೆ ಬರೋಕ್ಕೆ ಇಷ್ಟಪಡಲ್ಲ, ಆಮೇಲೆ ವಿಡಿಯೋ ಮಾಡೋದು ಇಷ್ಟಪಡಲ್ಲ, ಈ ಥರ ಇರ್ತೈತಿ ಸಮಸ್ಯೆಗಳೆಲ್ಲ. ಅದಕ್ಕೆ ನಾವು ನಾನು ಮಾಡೋಕ್ಕೋಗಲಿಲ್ಲ, ಹಂಗೆ ಹೋದೆ. ಅದಕ್ಕೆ ಮುಖಗಳೆಲ್ಲ ಜಾಸ್ತಿ ತೋರಿಸಿಲ್ಲ. ಇಲ್ಲಿ ಹೂವಿನ ಮಾರ್ಕೆಟ್, ಹೂವಿನದು ಮೊಗ್ಗೈತಲ್ವ, ಮೊಗ್ಗಿನ ಮಾರ್ಕೆಟಿಗೆ ಬಂದ್ವಿ. ನೋಡಿ ಇಲ್ಲೆಲ್ಲ ಹೂವುಗಳು ತಾಂತಾಯಿದ್ರು ಮೊಗ್ಗದೆಲ್ಲ. ನಾವು ತಗೊಂಡ್ವಿ. ನನ್ನ ತಂಗಿ ಎಲ್ಲ ವ್ಯಾಪಾರ ಮಾಡ್ತಾಯಿದ್ಲು ಹೂವು. ನೋಡಿ ಎಷ್ಟು ಚೆನ್ನಾಗೈತೆ ಮಲ್ಲೆ ಮೊಗ್ಗು, ಮತ್ತು ಈ ಕಡೆ ಸೇವಂತಿಗೆ, ಕನಕಾಂಬ್ರಿ ಎಲ್ಲ. ಮಲ್ಲೆ ಮೊಗ್ಗು ಐವತ್ತು ರೂಪಾಯಿ ಕಾಲು ಕೆ ಜಿ ಅಂತ ಹೇಳಿದ್ರು. ಚೆನ್ನಾಗಿತ್ತು, ತಗೊಂಡ್ಲು ಅವಳು. ದೊಡ್ಡಬಳ್ಳಾಪುರದಲ್ಲೂ ಹೂವು ಎಲ್ಲ ಚೆನ್ನಾಗಿರ್ತೈತೆ. ಅಲ್ಲಿ ಆ ಕಡೆ ಇರೋ ಸೈಡ್ ಅವ್ರಿಗೆ ಹೂವು ಚೆನ್ನಾಗಿರ್ತೈತೆ ಅಲ್ಲೂ. ತಗೊಂಡ್ವಿ, ಹಂಗೆ ತೂಕ ಹಾಕ್ಸಿ ತಗೊಂತವಳೆ ನನ್ನ ತಂಗಿ. ನಾನು ಹಂಗೆ ವಿಡಿಯೋ ಮಾಡ್ಕೊತಿದ್ದೆ. ಅವಳು ಹೂವು ಕಟ್ಟಿ ಮಾರ್ತಾಳಲ್ವ, ಅದಕ್ಕೆ ತಗೊಂಡ್ಲು. ಅವಳು ಸುಮ್ಮನೆ ಕೂತ್ಕೊಳ್ಳಲ್ಲ ಪಾಪ, ಕೆಲಸದಿಂದ ಬಂದು ಹೂವು ಕಟ್ಟಿ ಮಾರ್ತಾಳೆ. ಜೀವನ ನಡಿಬೇಕಲ್ಲ, ಒಂದೇ ನಂಬ್ಕೊಂಡಿರೋಕ್ಕಾಗಲ್ಲ, ಅದಕ್ಕೆ ಮಾರ್ತಾಳೆ. ಅದಕ್ಕೆ ನೋಡೋಣ ಅಂದ್ಬಿಟ್ಟು ನಾನು ಅವಳ ಜೊತೇಲಿ ಬಂದೆ.
ನಾನು ರೈಟೇನು ಜಾಸ್ತಿ ಕೇಳಲಿಲ್ಲ. ಅವಳು ತ ಒಂದ್ಸಲ ಕೇಳಿದ್ಲು, ಎಲ್ಲ ಹೇಳಿದ್ರು ಅವರು, ಅದಕ್ಕೆ ತಗೊಂಡ್ಲು ಅವಳು. ಐವತ್ತು ರೂಪಾಯಿ ರೈಟು. ನಾನೇ ರೈಟೆಲ್ಲ ಕೇಳಿಸ್ಕೊಳ್ಳಿಲ್ಲ, ಅವಳೇ ಹೇಳ್ತಿದ್ಲು. ಒಂದು ಮಲ್ಲೆ ಹೂವಿನ ಮಾತ್ರ ನಾನು ಕೇಳಿಸ್ಕೊಂಡೆ ಅಷ್ಟೇ. ಈ ಕಡೆ ಎಲ್ಲ ನೋಡಿ ಹೂವು ಎಲ್ಲ ಎಷ್ಟು ಚೆನ್ನಾಗಿ ಇಟ್ಕೊಂಡವ್ರೆ. ಅವಳು ಇಲ್ಲಿಗೆ ಅಂತ ಯಾವಾಗನ ಹೂವು ತಗೊಳಕ್ಕೆ ಬರಬೇಕು ಅಂದರೆ ಇಲ್ಲಿಗೆ ಬರ್ತಾಳೆ, ಮತ್ತು ಇಲ್ಲಾಂದರೆ ತುಮಕೂರು ಮಾರ್ಕೆಟಿಗೆ ಬರ್ತಾಳೆ. ತುಮಕೂರು ಮಾರ್ಕೆಟಲ್ಲಿ ಈ ಥರ ಇಲ್ಲ, ಅಂದರೆ ಸಂಧಿ ಥರ ಇಲ್ಲ, ಇದೆಲ್ಲ ಆರಾಮಾಗಿ ಇಟ್ಕೊಂಡವ್ರೆ. ಅಂದರೆ ಇಲ್ಲೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ರು ಹೂವು ಎಲ್ಲ. ಮಳೆ ಆವಾಗಲೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾವು ಬೇಗ ಬೇಗ ಎಲ್ಲ ತಗೊಂಡು ಬಸ್ಸಿಗೆ ಹೋಗೋಣ ಅಂದ್ಬಿಟ್ಟು ಬೇಗ ಬೇಗ ತಗೊಂಡ್ವಿ. ಮಳೆ ಆವಾಗಲೇ ಬರೋ ಅಷ್ಟ ಬರೋ ಇದು ಸಿಕ್ಕಾಪಟ್ಟೆ ಮೋಡ ಆಗ್ಬಿಟ್ಟಿತ್ತು. ದೊಡ್ಡಬಳ್ಳಾಪುರದಲ್ಲಿ ಸಿಕ್ಕಾಪಟ್ಟೆ ಮಳೆ ಆವಾಗಲೇ ಬರ್ತಾನೆ ಇತ್ತು, ಹುಯ್ತಾನೆ ಇತ್ತು ಮಳೆ. ಅಂದರೆ ಅಲ್ಲಿ ಬರೋದೇ ಸ್ಟಾರ್ಟ್ ಆಗೋದೆಲ್ಲ ಹುಯ್ತಾನೆ ಇತ್ತು ಮಳೆ. ಮಳೆಯಲ್ಲೇ ನೆನ್ಕಂಡೇನೆ ನಾನು ಜಾಸ್ತಿ ಇಷ್ಟೇ ವಿಡಿಯೋ ಮಾಡಿದ್ದು, ಮುಂದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಮಳೆಯಿಂದ. ಹಂಗೆ ಮನೆಗೆ ಬಂದ್ವಿ. ನಮ್ಮ ಚಿಕ್ಕಮ್ಮ ಇದು, ಅಂದರೆ ನಮ್ಮ ಅಮ್ಮನ ತಂಗಿ, ನಮ್ಮ ಸೋನಾ ಐತಲ್ಲ ಅವರಮ್ಮ, ನಮ್ಮಮ್ಮ ನಮ್ಮ ಅಪ್ ನಮ್ಮ ಅಮ್ಮನ ತಂಗಿ ಸ್ವಂತ.